ಹಾಲಿನ ಗುಣಮಟ್ಟಕ್ಕೆ ಪೂರಕವಾದ ಎಸ್ ಎನ್ ಎಫ್ ಜಿಡ್ಡಿನ ಅಂಶವನ್ನು ತಂತ್ರಜ್ಞಾನ ಆಧಾರಿತವಾಗಿ ದಾಖಲು ಮಾಡಲು ನೂತನ ತಂತ್ರಾಂಶ ಅಭಿವೃದ್ಧಿಪಡಿಸಲಾಗಿದ್ದು, ಹಾಲು ಉತ್ಪಾದಕರಿಗೆ ನೈಜ ಮತ್ತು ನಿಖರ ಮಾಹಿತಿ ತಿಳಿಯಲು ಸಹಕಾರಿಯಾಗಿದೆ. ಈ ಕುರಿತು ಒಂದು ವರದಿ.
ದೈನಂದಿನ ಕೆಲಸ ಕಾರ್ಯಗಳಲ್ಲಿ ತಂತ್ರಾಂಶಗಳ ಬಳಕೆ ಪೂರಕವಾಗಿದೆ. ಅದೇ ರೀತಿ ರೈತರಿಗೆ ಸಹಕಾರಿಯಾಗಲಿ ಎನ್ನುವ ಉದ್ದೇಶದಿಂದ ಸರ್ಕಾರದ ಆದೇಶದ ಮೇರೆಗೆ ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ನಿಗಮ ಎನ್ಡಿಡಿಬಿ ಅಭಿವೃದ್ಧಿಪಡಿಸಿರುವ ಎಎಂಸಿಎಸ್ ಹೊಸ ತಂತ್ರಾಂಶ ರಾಜ್ಯದ ಹಾಲು ಒಕ್ಕೂಟಗಳಿಗೆ ಅಳವಡಿಸಲಾಗುತ್ತಿದ್ದು, ಪ್ರಾಯೋಗಿಕವಾಗಿ ಮನ್ಮುಲ್ ವ್ಯಾಪ್ತಿಗೆ ಬರುವ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕು ವ್ಯಾಪ್ತಿಯ ಸಂಘಗಳಲ್ಲಿ ಅಳವಡಿಸಲಾಗಿದೆ. ಹೊಸ ತಂತ್ರಾಂಶದಲ್ಲಿ ಹಾಲಿನ ಪ್ರಮಾಣ ಮತ್ತು ಗುಣಮಟ್ಟವನ್ನು ಪಾರದರ್ಶಕವಾಗಿ ನಮೂದಿಸಿ ಸಂಘ ಮತ್ತು ಹಾಲು ಉತ್ಪಾದಕರ ನಡುವಿನ ವ್ಯವಹಾರವನ್ನು ಖಾತರಿಗೊಳಿಸುವ ಕಾರ್ಯ ಮಾಡುತ್ತದೆ. ತಂತ್ರಾಂಶದಲ್ಲಿ ಹಾಲಿನ ಗುಣಮಟ್ಟಕ್ಕೆ ಪೂರಕವಾದ ಎಸ್ಎನ್ಎಫ್ ಹಾಗೂ ಜಿಡ್ಡಿನ ಅಂಶವನ್ನು ತಂತ್ರಜ್ಞಾನ ಆಧಾರಿತವಾಗಿ ದಾಖಲು ಮಾಡುವುದರಿಂದ ಉತ್ಪಾದಕರಿಗೆ ನೈಜ ಹಾಗೂ ನಿಖರ ಮಾಹಿತಿ ಲಭ್ಯವಾಗಲಿದೆ. ಪ್ರತಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೂ ಪೂರೈಕೆ ಮಾಡಿದ ಮರುಕ್ಷಣವೇ ಉತ್ಪಾದಕರ ದೂರವಾಣಿಗೆ ಸಂದೇಶ ಕಳುಹಿಸುವ ವ್ಯವಸ್ಥೆ ಅಳವಡಿಕೆ ಮಾಡಲಾಗಿದೆ. ಮದ್ದೂರು ತಾಲೂಕಿನ ಹೊಡಘಟ್ಟ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹೊಸ ತಂತ್ರಾಂಶ ಈಗಾಗಲೇ ಬಳಕೆಯಲ್ಲಿದ್ದು, ಹಾಲು ಉತ್ಪಾದಕರು ಇದರ ಸದುಪಯೋಗವನ್ನು ಪಡೆದುಕೊಂಡು ಮನ್ಮುಲ್ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಹಾಲು ಉತ್ಪಾದಕ ಗೌರೀಶ್, ಪ್ರತಿನಿತ್ಯ ಹದಿನೈದು ಲೀಟರ್ ಹಾಲನ್ನು ಉತ್ಪಾದಿಸುತ್ತಿದ್ದೇವೆ. ಅದರ ಗುಣಮಟ್ಟ ಹಾಗೂ ಹಣದ ಕುರಿತು ಸಮಗ್ರ ಮಾಹಿತಿ ಮೊಬೈಲ್ನಲ್ಲೇ ಲಭ್ಯವಾಗುವುದು ಅನುಕೂಲಕರ ಎಂದರು.
ನಾವು ಇಲ್ಲಿ ನಮ್ಮ ಹಸು ಐದು ಹಸು ಇದೆ. ಐದು ಹಸುನಲ್ಲಿ ಒಂದು ದಿನ ಹದಿನೈದು ಲೀಟ್ರ್ ಹಾಲು ಹಾಕ್ತೀವಿ. ಹದಿನೈದು ಲೀಟ್ರ್ ಹಾಲು ಹಾಕ್ತೀವಿ ಅಂತ ಸಾಫ್ಟ್ವೇರ್ ಮತ್ತು ಎಲ್ಲ ಅನುಕೂಲ ಚೆನ್ನಾಗಿದೆ. ಅದೇ ಹಾಲು ನಾವು ಡೈಲಿ ಎಷ್ಟು ಹಾಕ್ತೀವಿ, ಎಷ್ಟು ಫ್ಯಾಟ್ ಬರ್ತದೆ, ಎಷ್ಟು ಅಮೌಂಟ್ ಬರ್ತದೆ ಎಲ್ಲ ಅಲ್ಲಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ.
ಮತ್ತೋರ್ವ ಉತ್ಪಾದಕರಾದ ಅನಿತಾ, ನೂತನ ತಂತ್ರಾಂಶದಿಂದ ಹೆಚ್ಚಿನ ಹಣ ಗಳಿಕೆಗೆ ಸಹಕಾರಿಯಾಗಿದೆ. ಹಾಲಿನ ಗುಣಮಟ್ಟ ಸೇರಿದಂತೆ ವಿವಿಧ ವಿಷಯಗಳು ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಸಂದೇಶ ಬರಲಿದೆ. ಇದು ರೈತರಿಗೆ ಮತ್ತಷ್ಟು ಅನುಕೂಲಕರ ಎಂದು ತಿಳಿಸಿದರು.
ಫ್ಯಾಟ್ ಮೇಲೆ ರೇಟ್ ಕೊಡ್ತಾ ಇದ್ದಾರೆ. ನಮಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಮತ್ತೆ ಇವಾಗೆಲ್ಲ ನಾವು ಎಷ್ಟು ಹಾಲು ಹಾಕ್ತಿವಿ ಅನ್ನೋದೆಲ್ಲ ಮೊಬೈಲಲ್ಲೇನೆ ಆ್ಯಪ್ ಡೌನ್ಲೋಡ್ ಮಾಡ್ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಎಷ್ಟು ರೇಟ್ ಆಗ್ತಿದೆ, ಎಷ್ಟು ಬಂದಿದೆ, ಎಷ್ಟು ಹಾಲು ಹಾಕ್ತಾ ಇದೀವಿ ಎಲ್ಲ ಗೊತ್ತಾಗುತ್ತೆ ಮೇಡಮ್. ಇದರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ.
ಹೊಡಘಟ್ಟ ಸಂಘದ ಪ್ರಭಾರ ಕಾರ್ಯದರ್ಶಿ ಸೋಮೇಶ್, ನೂತನ ತಂತ್ರಾಂಶದಿಂದ ಉತ್ಪಾದಕರಿಗೆ ನಿಗದಿತ ಸಮಯಕ್ಕೆ ಹಣ ಪಾವತಿಯಾಗುತ್ತಿದೆ. ರೈತರಿಗೆ ಹಾಲಿನ ಗುಣಮಟ್ಟದಲ್ಲಿ ಪಾರದರ್ಶಕತೆಯನ್ನು ನೇರವಾಗಿ ತಿಳಿಯಲು ಸಹಕಾರಿಯಾಗಲಿದೆ ಎಂದರು.
ಸಾಫ್ಟ್ವೇರ್ ಆದ್ಮೇಲೆ ನಮ್ಮ ರೈತರಿಗೆ ನಿಗದಿತ ಹಣ ಹೋಗ್ತಾ ಇದ್ದಾರೆ. ಒಬ್ರು ಇಲ್ಲ ಅಂದ್ರೂ ಆರು ಸೊನ್ನೆ ಆರು ಮೂರು ಗಂಟೆ ರೇಟ್ ತಗೋತಾ ಇದ್ದಾರೆ. ಮೂವ ನಲವತ್ತೊಂದು ರೂಪಾಯಿ ಗಂಟು ರೇಟ್ ತಗೋತಾ ಇದ್ದಾರೆ. ಮೂರು ಐದು ಮೇಲೆ ಎಲ್ಲಾ ಚೆನ್ನಾಗಿ ರೈತರು ಇಷ್ಟಪಡ್ತಾ ಇದ್ದಾರೆ ಈ ಸಾಫ್ಟ್ವೇರ್ನ.
ಮದ್ದೂರು ತಾಲೂಕಿನ ಮುಖ್ಯಸ್ಥ ಡಾಕ್ಟರ್ ಜೀವನ್, ಮಂಡ್ಯದಲ್ಲಿ ಮೊದಲ ಬಾರಿ ಆನ್ಲೈನ್ ಮೂಲಕ ಹಾಲು ಖರೀದಿ ಮಾಡಲಾಗುತ್ತಿದೆ. ಇದರಿಂದ ಹಾಲು ಉತ್ಪಾದಕರ ಸಂಘ ಹಾಗೂ ಒಕ್ಕೂಟದ ನಡುವೆ ಪಾರದರ್ಶಕತೆ ಕಾಪಾಡಲು ಸಹಕಾರಿಯಾಗಿದೆ. ಈ ತಂತ್ರಾಂಶ ರೈತರ ಮೊಬೈಲ್ನಲ್ಲಿ ಮಾಹಿತಿ ಸಿಗುವಂತೆ ಮಾಡುವುದರ ಜೊತೆಗೆ ರೈತರಿಗೆ ಹೆಚ್ಚು ಉತ್ತಮ ಗುಣಮಟ್ಟದ ಹಾಲು ಉತ್ಪಾದಿಸಲು ಪ್ರೋತ್ಸಾಹ ದೊರೆತಿದೆ ಎಂದು ಹೇಳಿದರು.
ಹಾಲು ಉತ್ಪಾದನೆ ಹೇಗೆ ಇತ್ತು, ಆ ಕಾಮನ್ ಸಾಫ್ಟ್ವೇರ್ ಇನ್ನು ಇನ್ಸ್ಟಾಲ್ ಆದ್ಮೇಲೆ ಸ್ವಲ್ಪ ಹಾಲು ಉತ್ಪಾದನೆಯಲ್ಲೂ ಸ್ವಲ್ಪ ಮತ್ತೆ ಹಾಲು ಶೇಖರಣೆಯಲ್ಲೂ ಗುಣಮಟ್ಟನೂ ಸ್ವಲ್ಪ ಸುಧಾರಿಸಿದೆ. ಚೆನ್ನಾಗಿ ಒಳ್ಳೆ ಗುಣಮಟ್ಟದ ಹಾಲನ್ನ ಪೂರೈಸೋದಕ್ಕೆ ರೈತರು ಮುಂದಾಗ್ತಾ ಇದ್ದಾರೆ.
ಮನ್ಮುಲ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಪಿಆರ್ ಮಂಜೇಶ್, ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಒಕ್ಕೂಟಕ್ಕೆ ಪೂರೈಕೆಯಾಗುವ ಹಾಲಿನ ಪ್ರಮಾಣ ಹೆಚ್ಚಾಗುತ್ತಲೇ ಇದೆ. ಉತ್ಪಾದಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಆನ್ಲೈನ್ ಮೂಲಕ ಹಾಲು ಖರೀದಿ ಮಾಡಲಾಗುತ್ತಿದೆ. ಏಳುನೂರ ಐವತ್ತು ಸಂಘಗಳಲ್ಲಿ ತಂತ್ರಾಂಶ ಅಳವಡಿಕೆ ಮೂಲಕ ಹಾಲು ಖರೀದಿಸಲಾಗುತ್ತಿದೆ ಎಂದರು.
ಈ ಸಾಫ್ಟ್ವೇರ್ ಅಳವಡಿಸೋದ್ರಿಂದ ಹಾಲು ಉತ್ಪಾದಕರಿಗೆ ನ್ಯಾಯಯುತ ದರ, ಅಂದರೆ ಜಿಡ್ಡಿನ ಆಧಾರದ ಮೇಲೆ ಅವರು ಎಷ್ಟು ಕ್ವಾಲಿಟಿ ಗುಣಮಟ್ಟದ ಹಾಲನ್ನು ಹಾಕ್ತಾರೆ ಅದರ ಆಧಾರದ ಮೇಲೆ ಅವರಿಗೆ ದರ ಸಿಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಏಳ್ನೂರ ಐವತ್ತು ಸಂಘಗಳಲ್ಲಿ ಈ ತಂತ್ರಾಂಶವನ್ನು ಅಳವಡಿಸಿ ಎಂಬತ್ತಾರು ಸಂಘಗಳಲ್ಲಿ ಆನ್ಲೈನ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಇಷ್ಟು ಸಂಘಗಳಲ್ಲಿ ಈಗ ಗುಣಮಟ್ಟ ಅತಿ ಹೆಚ್ಚು ಜಿಡ್ಡಿನ ಹಾಲು ನಮಗೆ ಬರ್ತಾ ಇದೆ.
ಒಟ್ಟಾರೆಯಾಗಿ ಮಂಡ್ಯ ಜಿಲ್ಲೆಯ ಹಾಲು ಒಕ್ಕೂಟದಲ್ಲಿ ಈ ವರ್ಷ ಅತಿ ಹೆಚ್ಚು ಹಾಲು ಸಂಗ್ರಹಣೆಯೊಂದಿಗೆ ಹೊಸ ದಾಖಲೆ ನಿರ್ಮಾಣ ಮಾಡಿದೆ. ಇದು ರೈತರ ಮುಖದಲ್ಲಿ ಮಂದಹಾಸಕ್ಕೂ ಕಾರಣವಾಗಿದೆ.